ಜನರ ಜೀವ ಹಿಂಡುತ್ತಿರುವ ಜಲ ಜೀವನ್ ಮಿಷನ್ ಅವೈಜ್ಞಾನಿಕ ಕಾಮಗಾರಿ ಖಂಡಿಸಿ ಗುತ್ತಿಗೆದಾರನಿಗೆ ಗುಮ್ಮಿದ ಸಾರ್ವಜನಿಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಲ ಜೀವನ್ ಮಿಷನ್ ಕಾಮಗಾರಿ ಕೆಲ ತಿಂಗಳುಗಳಿಂದ ಪ್ರಗತಿಯಲ್ಲಿದೆ. ಆದರೆ ಕಾಮಗಾರಿ ಆದರೆ ಕಾಮಗಾರಿ ಅವೈಜ್ಞಾನಿಕವಾಗಿ ಜರುಗುತ್ತಲಿದ್ದು ನಿತ್ಯ ಜನರ ಜೀವ ಹಿಂಡ್ತಾ ಇದೆ ಎಂದು ನಾಗರಿಕರು ಗಂಭೀರವಾಗಿ ಆರೋಪಿಸಿದ್ದಾರೆ. ಗುತ್ತಿಗೆದಾರರ ಅವೈಜ್ಞಾನಿಕ ನಿಲುವುಗಳಿಂದ ಕಾಮಗಾರಿ ಅಸ್ವಸ್ಥಗೊಂಡಿದ್ದು ನಿತ್ಯ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿ ವಾರ್ಡ್ಗಳ ನಾಗರಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಡು ರಸ್ತೆಗಳಲ್ಲಿ ಮೊಳಗ ಗಾತ್ರದ ಗುಂಡಿಯಾಗಿದ್ದು ವಾರಗಟ್ಟಲೆ ಬಿಟ್ಟರೆ ಗತಿ ಏನು? ಮಕ್ಕಳು, ವೃದ್ಧರು ಸಂಚರಿಸುವಂತಿಲ್ಲ. ಆಟವಾಡುವ ಮಕ್ಕಳು ಬಿದ್ರೆ ಖಾಯಂ ಅಂಗಊನರಾಗಬೇಕಾಗತ್ತೆ. ವೃದ್ಧರು ಕೈಕಾಲು ಮುರಿದುಕೊಂಡು ಖಾಯಂ ಆಗಿ ಹಾಸಿಗೆ ಹಿಡಿಬೇಕಾಗತ್ತೆ ಅಥವಾ ದುರದೃಷ್ಟವಶಾತ್ ಪ್ರಾಣಹಾನಿ ಸಂಭವಿಸಲೂಬಹುದಾಗಿದೆ. ಇದಾವುದರ ಪರಿವೇ ಇಲ್ಲದೆ ಅವೈಜ್ಞಾನಿಕ ಕಾಮಗಾರಿ ನಡೆಸುತ್ತಾ ಇರುವಂತಹ ಇಲಾಖೆಯ ಇಂಜಿನಿಯರ್ ಗುತ್ತಿಗೆದಾರರ ಹೊಟ್ಟೆಗೇನು ತಿಂತಾರೋ ತಿಳಿಯದಾಗಿದೆ. ಇದನ್ನೆಲ್ಲ ನೋಡಿಯೂ ಮೂಕ ವಿಸ್ಮಿತರಾಗಿರುವಂತಹ ನಮ್ಮ ವಾರ್ಡ್ಗಳ ಜನಪ್ರತಿನಿಧಿಗಳು ಅದ್ಯಾಕೆ ಮೌನವಾಗಿದ್ದಾರೆ? ಅದ್ಯಾವ ಮುಲಾಜು ಅಥವಾ ಭಯವೋ ಅವರನ್ನ ಕಟ್ಟಿ ಹಾಕಿದೆಯೋ ತಿಳಿಯದಾಗಿದೆ. ತಾವು ಖುದ್ದು ಕಾಮಗಾರಿ ಜರುಗುವ ಸ್ಥಳದಲ್ಲಿದ್ದು ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದ ರೀತಿಯಲ್ಲಿ ಜನ ಕಾಯಿಹಿತ ಕಾಯಬೇಕಾಗಿದೆ. ಅಭಿವೃದ್ಧಿ ಕಾಮಗಾರಿಯ ಸಂದರ್ಭದಲ್ಲಿ ಯಾವುದೇ ಅನಾಹುತಗಳು ಜರುಗದಂತೆ ನಿಗಾ ವಹಿಸಬೇಕಾಗಿದೆ. ನಾಗರಿಕರಿಗೆ ನಿತ್ಯ ಜೀವನಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕಾಮಗಾರಿ ನಿರ್ವಹಿಸುವ ಹೊಣೆ ಅವರದ್ದಾಗಿದೆ. ಪಟ್ಟಣದ ಹತ್ತನೇ ವಾರ್ಡಿನಲ್ಲಿ ರಸ್ತೆ ಬಗಿದು ಹದಿನೈದು ದಿನಗಳಾದರೂ ಗುಂಡಿಗಳಿಗೆ ಮುಕ್ತಿ ಕಾಣಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ವೀರಶೈವ ಮುಖಂಡರು ಆದ ಕೋಗ್ಲಿ ಮಂಜುನಾಥ್ ರವರು ಕಾಮಗಾರಿಗೆ ಸಂಬಂಧಿಸಿದಂತೆ ಗುತ್ತಿಗೆದಾರ ರಾಹುಲ್ ಎಂಬಾತನನ್ನ ಆತನ ವೈಜ್ಞಾನಿಕ ಕಾಮಗಾರಿಯ ನಿಲುವನ್ನ ಖಂಡಿಸಿ ತೀವ್ರ ತರಾಟೆಗೆ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ತಮ್ಮ ಸುತ್ತಮುತ್ತಲಿನ ನಾಗರಿಕರು ಹಾಗೂ ಸಾರ್ವಜನಿಕರು ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡು ಹಿಗ್ಗಾಮುಗ್ಗಾ ಬೈಗುಳಗಳ ಮಳೆಗೆರೆದರು. ಮಳೆ ಮೋಡ ವಾತಾವರಣದ ತಂಪಿನಲ್ಲಿಯೂ ಕೂಡ ಕ್ಷಣ ಹೊತ್ತಲ್ಲಿ ಗುತ್ತಿಗೆದಾರ ಬೆವತು ಬೆಂಡಾಗಿ ಹೋಗಿದ್ದಾನೆ. ತನ್ನಿಂದಾದ ಪ್ರಮಾದವನ್ನ ಒಪ್ಪಿಕೊಂಡು ಕೂಡಲೇ ಸರಿಪಡಿಸುವುದಾಗಿ ಭರವಸೆ ನೀಡಿದ ಮಂಜುನಾಥ್ ರವರು ಇಷ್ಟಕ್ಕೆ ಬಿಡದೆ ಎರಡು ಮೂರು ದಿನಗಳೊಳಗಾಗಿ ಗಲ್ಲಿಯಲ್ಲಿನ ಹಾಗೂ ಹೊಂದಿಕೊಂಡಿರುವ ಗಲ್ಲಿಗಳಲ್ಲಿನ ಗುಂಡಿಗಳನ್ನ ಮುಚ್ಚಿಸಬೇಕು. ನಿರ್ಲಕ್ಷ್ಯ ತೋರಿದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ದೂರು ನೀಡಲಾಗುವುದು ಎಂದು ಅವೈಜ್ಞಾನಿಕ ಕಾಮಗಾರಿ ವಿರುದ್ಧ ಲೋಕಾಯುಕ್ತರಲ್ಲಿ ಪ್ರಕರಣ ದಾಖಲಿಸಲಾಗುವುದು ಮತ್ತು ಪಟ್ಟಣದಲ್ಲಿ ಯಾವುದೇ ವಾರ್ಡ್ಗಳಲ್ಲಿ ಕಾಮಗಾರಿ ನಡೆಯದಂತೆ ಕಾನೂನಾತ್ಮಕವಾಗಿ ತಡೆಯಾಜ್ಞೆಯನ್ನ ತರಲಾಗುವುದು ಎಂದು ಅವರು ಗುತ್ತಿಗೆದಾರ ರಾಹುಲ್ ರವರಿಗೆ ಎಚ್ಚರಿಸಿದರು. ಪರಿಸ್ಥಿತಿಯ ಗಂಭೀರತೆಯನ್ನರಿತ ಗುತ್ತಿಗೆದಾರ ರಾಹುಲ್ ಕಾಮಗಾರಿಯನ್ನ ವೈಜ್ಞಾನಿಕ ರೀತಿಯಲ್ಲಿ ಕಾಮಗಾರಿ ನಡೆಸಲಾಗುವುದು ಹಾಗೂ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಹೆಚ್ಚಿನ ಸಂಪನ್ಮೂಲಗಳನ್ನು ಬಳಸಿಕೊಂಡು ಕಡಿಮೆ ಸಮಯದಲ್ಲಿ ಅತ್ಯಂತ ವೇಗವಾಗಿ ಕಾಮಗಾರಿಯನ್ನ ಮುಗಿಸಿಕೊಡಲಾಗುವುದೆಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಆಲೂರು ಗಿರೀಶ್ ರವರು ಸ್ಥಳಕ್ಕಾಗಮಿಸಿ ಕಾಮಗಾರಿ ಪರಿಶೀಲನೆ ಮಾಡಿದ್ರು. ಗುತ್ತಿಗೆದಾರ ರಾಹುಲ್ ಅವರಿಗೆ ಕಾಮಗಾರಿಯನ್ನ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ನಿಯಮಾನುಸಾರ ಸುರಕ್ಷತಾ ಕ್ರಮಗಳನ್ನ ಕೈಗೊಂಡು ತ್ವರಿತಗತಿಯಲ್ಲಿ ಪೂರೈಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮಹಿಳಾ ವಕೀಲರಾದ ಸಾವಿತ್ರಿಬಾಯಿ ಅವರು, ಯಾದವ ಮುಖಂಡರಾದ ಜೈ ಶ್ರೀನಿವಾಸ, ಚಂದ್ರಶೇಖರ್ ಬೋರ್ಗಾಡಿ, ಅಮಲಾಪುರ ಶರಣಪ್ಪ, ಬಟ್ಟೆ ಅಂಗಡಿ ಮಾಲೀಕರಾದ ಬಂಡ್ರಿ ವಿನಾಯಕ್ ಶೆಟ್ರು, ವೀರೇಶ್, ಮಹಿಳೆಯರು, ಯುವಕರು, ಮಕ್ಕಳು ಮುಂತಾದವರು ಉಪಸ್ಥಿತರಿದ್ದರು. Bureau reporter Viji Vrishabhendra, Kudligi.
ಮಾಡಕ್ ಗೊತ್ತಾ, ಆ ಟ್ರ್ಯಾಕ್ಟರ್ ಇದು ಹೊಡೆದೋಗ್ತಾರೆ ನೋಡೋದನ್ನ ಮಾರ್ಕಿಂಗ್ ಮಾಡಕ್ಕಾರ ಟ್ರ್ಯಾಕ್ಟರ್ ಅದು ಆ ಹೊಡೆದೋಗ್ತಾರಲ್ಲ, ಆ ನನ್ನ ಮಕ್ಕಳಿಗೆಲ್ಲ ಸ್ಟಾಪ್ ಮಾಡಕ್ಕೆ ಒಂದ್ಸರಿ.
ಬ್ರೇಕ್ ಬ್ರೇಕ್.
ಅವರು ಎಲ್ಲೆಲ್ಲಿ ಇವ್ರಿಗೆ ಇವರು ಗಾಳಿ ತೊಗೊಂಡು ಮಾರ್ಕ್ ಹಾಕ್ಯಾರ ನೋಡ್ರಿ, ಈಗ ಗೀರು ಲೈನ್ ಲೈನ್ ಹಾಕಿರೋರಲ್ಲ, ಆ ಲೈನ್ ಹಾಕಿರೋ ನೋಡಿ ಕೂಡ ಸುಮ್ಮನೆ ಹೊಡ್ಕೊಂತ ಹೋಗ್ತಾರೆ ಬೇಕು ಬಿಡ್ತು. ये मार डाले तुम्हारे ये मशीन में आया इधर मार डाले तो वो ट्रैक्टर मशीन है ना, सबका मारते मारा इडी़ टाउन में सब।
रू कटिंग डाले सर, रू कटिंग मार्क डाले, ब्रेकर डालता बोलता।
हाँ, ये अजब काम है।
ಅಣ್ಣ, ಇವ್ರು ತಪ್ಪಿಲ್ಲ ಅಣ್ಣ, ಅವ್ರು ಯಾರ ಬ್ರೇಕರ್ ಮಾಡಾರ, ಇವ್ರಿಗೆ ಗೊತ್ತಿಲ್ಲಂಗ ಎಷ್ಟು ಮಿನಿಟ್ ಪಾಪ ಗೊತ್ತಿಲ್ಲ.
ಹಂಗೆ
ಈಗ ಅದಾನ ಹೊಸಪೇಟೆ ರೋಡ ಕೆಲಸ ಮಾಡಕತ್ತಾರ.
ಹಂಗೆ ಗೊತ್ತಿಲ್ಲ ಅಂದ್ರೆ ನಾವು ಯಾರು ಜವಾಬ್ದಾರಿ ಯಾರು?
ಅಲ್ಲಪ್ಪ, ಇರಬೇಕು ಕೆಲಸ ಕಾಮಗಾರಿ ನಡೆಯುವಾಗ ಸ್ಪಾಟ್ನಾಗ ಬರಬೇಕು, ನೋಡ್ತಿರ್ಬೇಕು.
ಅದೇ ಮತ್ತೆ.
ಸುಮ್ಮನೆ ಏನು ಮನುಷ್ಯರು ಇಲ್ಲ ಹಂಗಂದ್ರೆ ಏರಿಯಾಗೊಳಗ ಜನ ಇಲ್ಲ ಹಂಗಂದ್ರೆ ಅವ್ರ ಜೀವಕ್ಕೆ ಬೆಲೆನೇ ಇಲ್ಲ ಹಂಗಂದ್ರೆ. ಏನು ಸುಮ್ಮನೆ ತಾಮ ತಾಮಾಗಿ ಬರೋದು, ಕೆದರೋದು, ಹೋಗೋದಂದ್ರೆ ಅರ್ಥ ಏನು?
ಟ್ರ್ಯಾಕ್ಟರ್ ಬಂದಿಲ್ಲಲ್ಲ ಕಬ್ಲಿ
ಬಂತ್ ಬಂತಣ.
ನಾವು ಹೇಳೋದು ಅದೇ.
ಅಲ್ಲ ಗಿರೀಶ್ ಗಿರೀಶ್ ಒಂದೇ ಸೆಕೆಂಡ್ ತಡಿ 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 ನಿಮಗೆ ಏ ಶಟಪ್ಪ, ಒಂದು
ಅಲ್ಲ, ನಾವು ಎಲ್ಲಿ ಹೋದ್ರು ಅದನ್ನೇ ಮಾತಾಡ್ತಾ ಇರೋದು.
ಏ, ಮಾತಾಡಕ್ ಬಿಡ.
ನಿಮಿಷ ಮಾತಾಡ್ಬಿಡ್ತೀಯಾ ಮಾತಾಡ್ತೀಯ? ಈಗ ಡೈಲಿ ನಿಂಗೆ ಅಪ್ಡೇಟ್ ಏನಿದ್ರು ತಗೋಬೇಕು ಹೇಳು. ನಿನಗೆ ಏನೋ ಬೇಕಿದ್ರೆ ನನಗೆ ಕಾಲ್ ಮಾಡು, ನಾನು ಅದು ಮುಂದಿನ ಏನು ಮಾಡೋಕೆ ಮಾಡ್ತೀನಿ.
ಮುಂದೆ ಮುಂದೆ ತೆಗೀರಪ್ಪ ಹಂಗ ಜಲ್ದಿ.
ಏ ಎಮ್ ಎಲ್ ಎ ಫೋನ್ ಕರ್ತೆ ಬತ್ ಕರ್ತೆ.
ಇರ್ಲಿ ಬಿಡು ಸರ್,
ಹಾಂ
ಮಾಡ್ತಾರೆ ಬಿಡು ಸರ್, ಏನು ತೊಂದರೆ ಇಲ್ಲ, ಮಾಡ್ತಾರೆ.
ಈಗ ಅಕ್ಕ ಈಗ ಕಂಪ್ಲೀಟ್ ಮಾಡ್ಸಕ್ಕೆ ಬಂದಿದ್ದು
ಮಾಡ್ತಾರೆ ಬಿಡು ಸರ್. ಪೈಪ್ ಹಾಕ್ತಾರೆ ಈಗ.
ಓ ಕಂಪ್ಲೀಟ್ ಕರಕೋ ಇದ್ರು ಅಕ್ಕಾರ. ಇವ್ರು ಇಲ್ಲೇ ಇರ್ತಾರೆ ಅಲ್ಲಿವರೆಗೂ, ಎಲ್ಲಿ ಹೋಗಲ್ಲ, ಕಾಂಟ್ರಾಕ್ಟರ್ ಇಲ್ಲೇ ಇರ್ತಾರೆ. ಆಯ್ತು, ಚೇರ್ ಕೊಟ್ಬಿಡ್ರಿ, ಒಳ್ಳೆ ಚೇರ್ ಕೊಡ್ರಕ್ಕ.
ಇರ್ಲಿ ಬಿಡು. ಆಂಟಿ ಇರ್ಲಿ ಬಿಡು.
Madam brother P W D executive engineer P W D ಮಲಬಗಯ.
Ballari to Bengaluru.